ಅಣ್ಣ ಅವ್ರು ರೈತರಣ್ಣ, ಯಾಕೆ ಗೆಲ್ಬೇಕಂದ್ರೆ ರೈತರು ಗೆಲ್ಬೇಕು. ರೈತರು ಗೆಲ್ದಿರ ಇದ್ರೆ ಇನ್ ಯಾರು ಗೆಲ್ಬೇಕಣ್ಣ? ಈಗ ಯಾಕಂದ್ರೆ ಯಾರ್ಯಾರೋ ಗೆದ್ಕೊಂಡು ಏನೇನೋ ಮಾಡ್ತಾ ಇದಾರೆ. ಅವ್ರು ಗೆದ್ರೆ ಗೆಲ್ಲಿ, ನಾವು ಅದ್ರ ಬಗ್ಗೆ ಏನ್ ಇದ್ ಮಾಡ್ತಾ ಇಲ್ಲ. ಯಾಕಂದ್ರೆ ಇವ್ರು ರೈತರಿಗೆ ಒಳ್ಳೇದಾಗ್ಲಿ ಅಂತ ಹೋಗಿದ್ದಾರೆ ಒಳಗಡೆ. ಹಳ್ಳಿಕಾರ ಬಗ್ಗೆ ಎಲ್ಲಾರ್ಗು ಇಷ್ಟು ಒಂದು ಮೂರ್ನಾಲ್ಕು ವರ್ಷದ ಹಿಂದೆ ಹಳ್ಳಿಕಾರ ಅಂದ್ರೆ ಏನಂತ ನನ್ಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ನಾವು ಸುಮ್ನೆ ಏನೋ ನಾಟಿ ದನ ನಾಟಿ ದನ ಅಷ್ಟೇ ಇಷ್ಟರಲ್ಲೇ ಇತ್ತು. ಆಮೇಲೆ ಅವ್ರು ಬಂದ್ಮೇಲೆ ಎಷ್ಟೆಲ್ಲ ಅಭಿವೃದ್ಧಿ ಆಯ್ತು. ಆ ನಾಟಿ ದನ ಅಂದ್ಮೇಲೆ ಈಗ ಹಳ್ಳಿಕಾರ್ ಬಂತು. ಹಳ್ಳಿಕಾರ್ಗೆ ಎಷ್ಟು ಎಷ್ಟು ಜನ ಫ್ಯಾನ್ ಫಾಲೋವರ್ಸ್ ಇದ್ದಾರೆ ಇವಾಗ ಏನು ಅಂತ ಕರ್ನಾಟಕ ಜನತೆಗೆ ಗೊತ್ತು. ಇದು ನಮ್ಮ ಕರ್ನಾಟಕನೇ ಅಲ್ಲ, ಇಡೀ ಇಂಡಿಯಾಗೆ ಗೊತ್ತು ಹಳ್ಳಿಕಾರ್ ಗೊತ್ತು. ಅಣ್ಣ, ನಮ್ಮ ಹೆಸರು ದಿನೇಶ್ ಅಂತ. ನಾವು ಮೂಲತಃ ಇಲ್ಲೇ ಮಹದೇವಪುರ ಕ ಗಡೆ ಚರ್ಪಳ್ಯ ಅಂದವರು. ಅಣ್ಣ, ಈಗ ಏನಂದ್ರೆ ನಾವು ಕೇಳ್ಕೊಂತ ಇರೋದು ಇಷ್ಟೇ, ನಾವು ಬಿಗ್ ಬಾಸ್ ಅವ್ರಿಗೆ ಮನವಿ ಮಾಡ್ತಾ ಇರೋದು. ಈಗ ಡ್ರೋನ್ ಪ್ರತಾಪ್ ಅವ್ರಿಗೆ ಡ್ರೋನ್ ಕಳ್ಸ್ಕೊಟ್ರು, ಅದ್ರ ಬಗ್ಗೆ ನಮ್ಗೇನು ಅಂದ್ರೆ ಅಭ್ಯಂತರ ಇಲ್ಲ, ಕಳ್ಸ್ಕೊಟ್ರು. ಅದೇ ತರ ನಮ್ಮ ಹಳ್ಳಿಕಾರ ಅಂದ್ರೆ Varthur Santhosh ಅಣ್ಣ ಹಳ್ಳಿಕಾರ್ ಕಳ್ಸ ಕರ್ಸ್ಬೇಕು ಅಂತ ಮೊನ್ನೆ ಹೇಳಿದ್ದಾರೆ. ಹಾಗಾಗಿ ನಾವು ಅದನ್ನ ಮುಂಚೆಯಿಂದ ಕೇಳ್ಕೊಂಡ್ ಬರ್ತಾ ಇದೀರಿ, ರಿಕ್ವೆಸ್ಟ್ ಮಾಡ್ತಾ ಇದೀರಿ, ಅವ್ರು ಇವತ್ತವರೆಗೂ ಕಳಿಸ್ಲಿಲ್ಲ. ಯಾಕಾಗ ಹಾಗಾಗಿ ನಾವ್ ಏನ್ ಮಾಡ್ತಾ ಇದೀರಿ ಅಂದ್ರೆ ಈಗ ಒಂದ್ ಒಂದು ಸತಿ ನಮ್ಮ Varthur Santhosh ಅಣ್ಣನ್ಗೆ ಇದಕ್ ಮುಂಚೆನೆ ಹಳ್ಳಿಕಾರ್ ಕಳ್ಸ್ಕೊಟ್ಟಿದ್ರೆ ಆಗೇನು ಅವ್ರು ಹೊರಗಡೆ ಬರ್ಬೇಕಂತ ಇದ್ ಮಾಡ್ತಾ ಇದ್ರು, ಅವತ್ತಿಂದಾನೇ ಅವ್ರು ಇನ್ನೂ ಚೆನ್ನಾಗಿ ಆಟ ಆಡೋದಕ್ಕೆ ಇದ್ ಮಾಡ್ತಾ ಇದ್ರು. ಅವ್ರ ಅಮ್ಮ ಜೊತೆ ಹಳ್ಳಿಕಾರ್ ಅನ್ನೋದೊಂದು ಒಂದೇ ಒಂದು ಅವ್ರು ಒಂದು ಜೊತೆ ಎತ್ತು ಕಳ್ಸ್ಕೊಟ್ಟಿದ್ರೆ ಸಾಕಾಗಿತ್ತು. ಈಗ ಯಾಕಂದ್ರೆ ಈಗ ಅವರು ಬೇರೆ ಬೇರೆ ಕ ಈಗ ಇದಾರೆ, ಇಲ್ಲ ಅನ್ಲಿಲ್ಲ, ಒಳಗಡೆ ಇರೋರೆಲ್ಲ ಸಿನಿಮಾ ಮಾಡ್ಕೊಂಡು ಅದು ಇದು ಮಾಡ್ಕೊಂಡು ಅವ್ರು ಫೇಮಸ್ ಆಗಿದ್ದಾರೆ, ಇಲ್ಲ ಅನ್ಲಿಲ್ಲ. ಹಾಗಾಗಿ ಇವಾಗ ಏನಂದ್ರೆ ನಾವು ರೈತರ ಪರ ಹೋಗ್ತಾ ಇರೋದು, ರೈತರ ಪರ ಹೋಗ್ತಾ ಇರೋದಕ್ಕಾಗಿ ಇದು ನಮ್ಮ ಮನವಿ ಏನಂದ್ರೆ ಹಳ್ಳಿಕಾರ ಒಂದು ಎತ್ತ ಅನ್ನೋದು ಕಳ್ಸ್ಕೊಡ್ಬೇಕು ನಮ್ಮ Varthur Santhosh ಅಣ್ಣವ್ರಿಗೆ. ಹಾಗಾಗಿ ನಾವು ಬಿಗ್ ಬಾಸ್ ಅವ್ರಿಗೆ ಮನವಿ ಮಾಡ್ತಾ ಇದ್ರಿ. ಏನಿದು ಫೇಕ್ ಫೇಕ್ ವೋಟ್ಸ್ ಎಲ್ಲ ಇದ್ ಮಾಡಿಸ್ಕೊಂತ ಇದ್ದಾರೆ. ಆದ್ರೆ ನಾನು ನಮ್ಮ ರೈತರು ಕೇಳ್ತಾ ಇರೋದು, ನೀವ್ ಎಷ್ಟಾದ್ರೆ ಅಷ್ಟು, ಒಂದು ವಾರಕ್ಕೆ ತೊಂಬತ್ತು ಓಟು ಎಷ್ಟೋ ನೂರು ಓಟ್ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಎಷ್ಟಾದ್ರೆ ಅಷ್ಟು ಮಾಡಿ. Varthur Santhosh ಅಣ್ಣ ಟಾಪ್ ತ್ರೀ ಅಲ್ಲಿ ಇದ್ದಾರೆ, ಈಗ ಟಾಪ್ ಒನ್ಗೆ ಬರ್ಬೇಕು. ಅದೇನಾದ್ರೂ ಆಗ್ಲಿ ಇದು ಮಾಡ್ಕೊಡ್ರಿ. ಯಾಕಂದ್ರೆ ಇದು ನಮ್ಮ ಬೇರೆ ಯಾರು ಅವರು ಅಂದ್ರೆ ಸ್ವಂತವಾಗಿ ಅವ್ರೇನ್ ಖರ್ಚು ಮಾಡೋದಕ್ಕೆ ಕೇಳ್ತಾ ಇಲ್ಲ, ಅವ್ರು ಇನ್ನೊಬ್ರಿಗೆ ಹೆಲ್ಪ್ ಆಗ್ಲಿ ಅಂತಾನೆ ಅವರು ಇದ್ ಮಾಡ್ತಾ ಇರೋದು. ಈಗ ಆಂಧ್ರದಲ್ಲಿ ರೈತು ಬಿಡ್ಡ ಅಂತ ಪ್ರಶಾಂತ್ ಅವ್ರನ್ನ ಗೆಲ್ಸ್ಕೊಟ್ರು, ಅದೇ ತರ ನಮ್ಮ ಕನ್ನ ಕರ್ನಾಟಕದಲ್ಲಿ Varthur Santhosh ಅಣ್ಣ ಅವ್ರನ್ನ ಗೆಲ್ಸಿದ್ರೆ ನಮಗೂ ಒಂದ್ ಸ್ಫೂರ್ತಿ. ಈಗ ಮುಂದೆ ಈಗ ಯಾರೋ ಒಬ್ರು ಹಳ್ಳಿಕಾರ್ ಕಟ್ಟೋರು ಅಂದ್ರೆ ಹಸು ಕಟ್ಟೋರು ಏನೋ ಒಂದ್ ಇದಿರುತ್ತೆ ಹುಡುಗರ್ಗೆ, ಅವ್ರಿಗೆ ಒಂದ್ ಸ್ಫೂರ್ತಿ ಆಗ್ತಾರೆ ಈಗ ಹಳ್ಳಿಕಾರ್ ಕಳ್ಸ್ಕೊಟ್ರೆ ಒಳಗಡೆ ಅದೊಂದು. ಮತ್ತೆ ಈಗ ನೋಡಿ, ನಾವು ಅವ್ರ ಇದ್ರಿಂದಾನೇ ನಮ್ಗೆ ಎಷ್ಟಿದೆ ಏನೋ ಅದೆಲ್ಲ ಏನು ಇದು ಬರಲ್ಲ. ಹಾಗಾಗಿ ನಾವು ಅವರೊಂದು ಅವರು ವಿಡಿಯೋಗಳು ನೋಡಿನೇ ನಾನು ಒಂದ್ ಜೊತೆ ಕಟ್ಟಿ ಎಲ್ಲ ಇದ್ ಮಾಡಿದೀರಿ. ನನ್ನ ಹತ್ರನೂ ಈಗ ಹಸುಗಳಿದಾವೆ, ಕರುಗಳಿದಾವೆ, ಅದೇನ್ ನನ್ಗೆ ಇದಿಲ್ಲ. ಆದ್ರೆ ಏನ್ ಹೇಳ್ತಾರದಂದ್ರೆ ನಮ್ಮ ಹುಡುಗರು ಯಾರೇ ಆಗ್ಲಿ ಆದಷ್ಟು ನಮ್ಮ Varthur Santhosh ಅಣ್ಣನಿಗೆ ಸಪೋರ್ಟ್ ಮಾಡ್ರಿ. ಬೇರೆ ಯಾರೋ ಫಿಲಮ್ ಹೀರೋರ್ಸ್ ಹೀರೋಯಿನ್ನು ಹೀರೋಗಳು ಅವರು ಇವರು ಅವ್ರಿಗೆಲ್ಲ ಮಾಡೋದು ಇರ್ಲಿ, ಅವ್ರು ಮಾಡಿದ್ರು ಅವ್ರು ಅವ್ರು ಏನಿದ್ರು ಅವ್ರ ಮನೆಗೆ ನೋಡ್ಕೊಂತಾರೆ, ಜನಗಳಿಗೆ ನೋಡಲ್ಲ. ಹಾಗಾಗಿ ನಾನು ಏನ್ ಕೇಳ್ಕೊಂತ ಇರೋದಂದ್ರೆ Varthur Santhosh ಅಣ್ಣವ್ರಿಗೆ ಮಾಡ್ರಿ. ಈಗೇನು ಜನಸೇಹಿ ಸ್ನೇಹಿ ಯೋಗೇಶ್ ಅವರ ಆಶ್ರಮಕ್ಕೆ ಮತ್ತೆ ಇನ್ನೂ ಯಾವ್ದಾವ್ದೋ ಕೆಲವು ಆಶ್ರಮಗಳಿಗೆ ಮತ್ತೆ ರೇಸ್ ಮಾಡ್ತೀನಿ ಅಂದಿದ್ದಾರೆ. ಅವ್ರ ಸ್ವಂತ ಕಾಸಲ್ಲಿ ಈ ಸತಿ ಯಾವಾಗೋ ಈ ಒಂದ್ ಸತಿ ಮಾಡಿದ್ದಾರೆ, ಈಗ ಇನ್ನೂ ಒಂದ್ ಸತಿ ಮಾಡ್ಲಿ ಅನ್ನೋದೊಂದು ಇದು. ನಮ್ಮ ಹುಡುಗರಿಗೆಲ್ಲ ನಾನು ಹೇಳ್ಕೊಳೋದಿಷ್ಟೇ, ಲವ್ ಫೇಲ್ಯೂರ್ ಆಯ್ತಂದ್ರೆ ನಾಯಿ ತಗೊಂಬ, ಅದ್ ತಗೊಂಬ, ಇದ್ ತಗೊಂಬ ಅಂತ ವಿಡಿಯೋಗಳು ಹಾಕೊಂಡು ಇದ್ ಮಾಡಕ್ ಹೋಗ್ಬೇಡ್ರಿ. ಬನ್ರಿ, ಹಸುಗಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ರಿ, ಮತ್ತೆ ಹಳ್ಳಿ ಕಾರ್ ಕಟ್ರಿ, ಮತ್ತೆ ಅದ್ರ ಬಗ್ಗೆ ನಿಮ್ಗೆ ಇದಾಗುತ್ತೆ. ಈಗ ಯಾಕಂದ್ರೆ ನಮಗೂ ಎಲ್ಲ ಆಗಿನೇ ನಾವು ಈಗ ನಾವು ಕಟ್ಕೊಂಡು ಎಲ್ಲ ಒಂದು ಕರು ಕಟ್ಟಿದ್ರೆ ಅದ್ರ ಜೊತೆ ಇರೋ ಸುಖನೇ ಬೇರೆ. ಯಾವ್ದೋ ನಾಯಿ ತಗೊಂಡ್ರಿ, ಕೋಳಿ ತಗೊಂಡ್ರಿ, ಪಾರಿವಾಳ ತಗೊಂಡ್ರಿ, ಪಾರಿ ಇದೆಲ್ಲ ಒಳ್ಳೇದೇ ಮಾಡ್ರಿ. ಆದ್ರೆ ಮನೆ ಹತ್ರ ಒಂದು ಹಳ್ಳಿ ಕಾರ್ ಅನ್ನೋದೊಂದು ಕಟ್ರಿ. ಎಲ್ಲ ಎಲ್ಲ ಯುವಕರಿಗೂ ನಂದೊಂದು ಅದೊಂದು ಮನವಿ ಅಷ್ಟೇ.